ನನ್ನ ಮಗನಿಗೆ ಕಾಲು ಸಮಸ್ಯೆ ಇತ್ತು. ಡಾಕ್ಟ್ರ್ ಹತ್ರ ಹೋಗಿ ಎಕ್ಸ್ರೇ ಮಾಡಿಸ್ದೆ, ಸದ್ಲಿ ಪದ್ಲಿ ಮುರುಗೋದು ಅಂದ್ಬಿಟ್ಟು ಔಷಧಿ ಎಲ್ಲ ಕೊಡಿಸ್ದೆ, ಏನು ವಾಸಿ ಆಗಲಿಲ್ಲ. ಯಾರೋ ಪುಣ್ಯಾತ್ಮ ಈ ದೇವಸ್ಥಾನ ಹತ್ರ ಹೋಗಿ ಬನ್ನಿ ಅಂತ ಅಂದರು. ನಾನು ಎಂಟು ಒಂಬತ್ತು ದಿವಸ ಸುತ್ತಾಡಿದ್ಮೇಲೆ ಲೇಟಾಗಿ ಬಂದೆ. ಮಗನ ಎತ್ಕೊಂಡು ಬಂದಿದ್ದಿಲ್ಲ ನಾನು. ಎತ್ಕೊ ಬಂದಾಗ ಕಾಲು ಊದ್ಬಿಟ್ಟಿತ್ತು. ಈ ತಾಯಿ ಹತ್ರ ಬಂದು ಏನು ಸತ್ಯ ಇದೆ ಕಣೆ, ಅವತ್ತು ಮಂತ್ರ ಹಾಕ್ಸಿ ಅವ್ನು ಎಮ್ಮೆ ಎಣ್ಣೆ ಇಸ್ಕೊಂಡು ಹೋಗಿದ್ದ ಅಷ್ಟೇ. ಅವತ್ತೇ ಕಾಲು ಊರಿ ನಡೆದ. ಕಾರ್ಮೆಂಟ್ಗೆ ಹೋಯ್ತಾನೆ.
ಏನಾಗಿ ಆ ತರ ಆಗಿದ್ದು?
ಸುಮ್ಮನೆ ಇದ್ದಕ್ಕಿದ್ದಂಗೆ ಆಗಿದ್ದು. ದೀಪಾವಳಿ ಅಮಾವಾಸ್ಯೆ ದಿನ ಆಗಿದ್ದು ಅವನಿಗೆ. ಅವನ್ನ ಒಂಬತ್ತು ವಾರ ಕರ್ಕೊಂಬಂದು ಮಂತ್ರ ಹಾಕ್ಸಿ ತಾಯಿ ಹತ್ರ ಅಂದರು. ಅವ್ರು ಹೇಳ್ದಂಗೆ ಮಾಡಿದೆ. ಒಂಬತ್ತು ದಿವಸನೂ ಅವ್ನು ಸಂಪೂರ್ಣವಾಗಿ ಕಾರ್ಮೆಂಟ್ಗೆ ಹೋಯ್ತಾ ಇದ್ದಾನೆ. ಪತ್ನಿ ಹೆಂಡ್ತಿಗೆ ಸ್ವಲ್ಪ ತಲೆ ಬಾಧನೆ, ತಲೆನೋವು, ಸುಸ್ತು ಅಂತ ಸಂಕಟ ಇತ್ತು. ನಾನು ಮಗನ ಕಡೆ ಕಾಡ್ಕೊಂಡು ಇವಳು ಜ್ಞಾನ ಬಿಟ್ಟಿದ್ದೆ. ಇವಳನ್ನ ಸರಿ ಮಾಡಿಸೋ ಸಲುವಾಗಿ ಈಗ ಇವತ್ತು ಇವಳನ್ನ ಕರ್ಕೊಂಡ್ಬಂದಿದ್ದೆ. ಆಗುತ್ತೆ ಸರ್, ಒಳ್ಳೇದಾಗುತ್ತೆ. ತಾಯಿ ನಂಬಿದ್ರೆ ಐದು ವಾರ ಬಂದು ಐದು ತಡೆ ಹೊಡ್ಸಿದ್ರೆ ಖಂಡಿತವಾಗ್ಲೂ ಆಗುತ್ತೆ ಸರ್. ವಿಳ್ಯದಲ್ಲೇ ಹೇಳ್ತಾರೆ ಆ ತಾಯಿ ಸತ್ಯ, ಅದೇನು ತಾಯಿನ ನುಡಿಸ್ತಾ ಇರೋದು ಪ್ರಕೃತಿಲಿ ಅದೇನು ಅಂತ ನಮಗಂತೂ ಅರಿವು ಹಾಕಿಲ್ಲ. ಒಟ್ಟಿನಲ್ಲಿ ಅದ್ರ ಸತ್ಯ ಅದೇ. ಅವ್ರ ಹೆಸರು ನಾವು ಏನೂ ಹೇಳೋಕ್ಕಿಲ್ಲ. ಅವ್ರು ಹೇಳಿದ್ಗೆ ನಾವು ಹೌದು ಇಲ್ಲ ಅಂತ ಹೇಳ್ಬೇಕು.